ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, B S N L B S N L ಅಂದ್ರೆ ಅದೆಷ್ಟೋ ಮಂದಿಗೆ ಬರೀ ಅದೊಂದು ಟೆಲಿಕಾಂ ಸಂಸ್ಥೆ ಅಲ್ಲ, ಅದರ ಆಚೆಗೆ ಭಾವನಾತ್ಮಕವಾದಂಥ ಬೆಸುಗೆ ಇದೆ. BSNL ಅಂತಿದ್ದ ಹಾಗೆ ಬಾಲ್ಯ ನೆನಪಾಗುತ್ತೆ, ಒಂದಷ್ಟು ಸಿಹಿ ನೆನಪುಗಳೆಲ್ಲವೂ ಕೂಡ ಕಣ್ಮುಂದೆ ಬರುತ್ತೆ. ಅಷ್ಟರ ಮಟ್ಟಿಗೆ ಜನ BSNL ಜೊತೆಗೆ ಒಂದೊಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ರು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಈ ಜಿಯೋ, ಏರ್ಟೆಲ್ ಇಂತಹ ಸಂಸ್ಥೆಗಳು ಟೆಲಿಕಾಂ ಇಂಡಸ್ಟ್ರಿಯನ್ನು ಆಳೋದಿಕ್ಕೆ ಶುರು ಮಾಡಿಕೊಂಡ್ರು, ಅದ್ಭುತವಾದಂಥ ಸೇವೆಯನ್ನು ಆರಂಭಿಸಿದ್ರೂ ಕೂಡ ಸಾಕಷ್ಟು ಮಂದಿ BSNL ಇಂದ ದೂರ ಆಗಿರಲಿಲ್ಲ. ಯಾವಾಗ BSNL ತೀರಾ ಹಳ್ಳ ಹಿಡಿತೋ, BSNL ಇಂದ ಬೇರೆ ಕಡೆಗೆ ಜಂಪ್ ಆಗೋದು ಅನಿವಾರ್ಯ ಆಯಿತೋ, ಆಗ ಮಾತ್ರ ಜನ BSNL ಇಂದ ದೂರ ಆಗೋದಿಕ್ಕೆ ಶುರುವಾದ್ರು. ಈಗ ಮತ್ತೊಮ್ಮೆ BSNL ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣವೂ ಕೂಡ ಇದೆ. ಬಂಧುಗಳೇ, BSNL ಒಂದು ಕಾಲದಲ್ಲಿ ಇಡೀ ಟೆಲಿಕಾಂ ಇಂಡಸ್ಟ್ರಿಯನ್ನ ಆಳಿದಂತಹ ಸಂಸ್ಥೆ ಅದು, ಹಳ್ಳಿ ಹಳ್ಳಿಗೆ ತಲುಪಿದಂತಹ ನೆಟ್ವರ್ಕ್ ಅದು. ಆದರೆ ಬರ್ತಾ ಬರ್ತಾ ಒಂದಷ್ಟು ಹಗರಣ, ಭ್ರಷ್ಟಾಚಾರ ಎಲ್ಲ ಕಾರಣಗಳಿಗಾಗಿ BSNL ಮುಳುಗೋದಿಕ್ಕೆ ಶುರುವಾಯಿತು. ಎರಡು ಸಾವಿರದ ಏಳು ಕೊನೆಯದಾಗಿ ಈ ಸಂಸ್ಥೆ ಲಾಭವನ್ನ ಕಂಡಿತ್ತು. ಅದಾದ ಬಳಿಕ ಬೀಳ್ತಾ ಬೀಳ್ತಾ ಯಾವ ಹಂತಕ್ಕೆ ಹೋಗಿಬಿಡ್ತು ಅಂದ್ರೆ, BSNL ಸರ್ಕಾರಕ್ಕೆ ಹೊರೆ, ಈ ಸಂಸ್ಥೆ ಇಟ್ಕೊಂಡು ಯಾವುದೇ ಪ್ರಯೋಜನ ಇಲ್ಲ, ಈ ಸಂಸ್ಥೆಯನ್ನ ಮುಚ್ಚಿಬಿಡಿ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಇಂತಹ ಮಾತುಗಳ ನಡುವೆ ಗುಡ್ ನ್ಯೂಸ್ ಒಂದು ಬಂದಿದೆ. ಅದೇನಪ್ಪಾ ಅಂದ್ರೆ, ಬರೋಬ್ಬರಿ ಹದಿನೇಳರಿಂದ ಹದಿನೆಂಟು ವರ್ಷದ ಬಳಿಕ BSNL ಲಾಭವನ್ನ ಕಂಡಿದೆ. ಬರೋಬ್ಬರಿ ಇನ್ನೂರ ಅರವತ್ತ ಎರಡು ಕೋಟಿ ಲಾಭ. ಜಿಯೋ, ಏರ್ಟೆಲ್ ಅಂತಹ ಸಂಸ್ಥೆಗಳಿಗೆ ಹೋಲಿಕೆಯನ್ನ ಮಾಡಿಕೊಂಡ್ರೆ ಈ ಲಾಭ ತೀರಾ ತೀರಾ ಕಡಿಮೆ. ಆದರೆ BSNL ವಿಚಾರದಲ್ಲಿ ತೀರಾ ನೆಲಕಚ್ಚಿದಂತ, ಹಳ್ಳ ಹಿಡಿದಂತಹ ಸಂಸ್ಥೆಗೆ ಇನ್ನೂರ ಅರವತ್ತೆರಡು ಕೋಟಿ ಲಾಭ ಅಂದ್ರೆ ಅದೊಂದು ಆಶಾದಾಯಕ ಬೆಳವಣಿಗೆ. ಹಾಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಿಗೆ ಲಾಭವನ್ನ ಕಾಣುವಂತಹ ನಿರೀಕ್ಷೆಯನ್ನು ಕೂಡ ಹುಟ್ಟು ಹಾಕಿದೆ. ಇದು ಇಡೀ ದೇಶದ ಜನರಿಗೆ ಯಾವ ರೀತಿಯಾಗಿ ಗುಡ್ ನ್ಯೂಸ್ ಆಗುತ್ತೆ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜಿಯೋ, ಏರ್ಟೆಲ್ ಅಂತಹ ಸಂಸ್ಥೆಗಳು ಇಡೀ ಟೆಲಿಕಾಂ ಇಂಡಸ್ಟ್ರಿಯನ್ನ ಆಳೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ವು. ಒಂದ್ ರೀತಿಯಲ್ಲಿ ಏಕಸ್ವಾಮ್ಯತೆ ಕ್ರಿಯೇಟ್ ಆಗಿಬಿಡ್ತು. ಅಂದ್ರೆ ಈ ಸಂಸ್ಥೆಗಳನ್ನ ಹೊರತುಪಡಿಸಿದ್ರೆ ಯಾವುದೂ ಕೂಡ ಇಲ್ಲ ಎನ್ನುವ ಹಂತಕ್ಕೆ ಬಂದ್ಬಿಡ್ತು. ಏರ್ಟೆಲ್ ಏನಾದರೂ ದರವನ್ನು ಹೆಚ್ಚಿಸಿದ್ರೆ ಜಿಯೋ ಕೂಡ ಹೆಚ್ಚಿಸ್ತಾ ಇತ್ತು, ಜಿಯೋ ಹೆಚ್ಚಿಸಿದ್ರೆ ಏರ್ಟೆಲ್ ಕೂಡ ಹೆಚ್ಚಿಸ್ತಾ ಇತ್ತು. ಇದರಿಂದ ಶೋಷಣೆಗೆ ಒಳಗಾಗ್ತಿದ್ದಿದ್ದು ಮಾತ್ರ ಗ್ರಾಹಕರು. ಗ್ರಾಹಕರಿಗೆ ಈ ಸಂಸ್ಥೆಗಳು ತೀರಾ ತೀರಾ ಅನಿವಾರ್ಯ ಆಗಿಬಿಟ್ಟಿತ್ತು. ಹೀಗಾಗಿ ಹೆಚ್ಚು ಎಷ್ಟೇ ದರವನ್ನು ಹೆಚ್ಚಿಗೆ ಮಾಡಿದ್ರೂ ಕೂಡ ಜನಕ್ಕೆ ಬೇರೆ ಆಪ್ಷನ್ ಇರಲಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿ BSNL ನ ಈ ಬೆಳವಣಿಗೆ ಜನರಲ್ಲಿ ಭರವಸೆಯನ್ನ ಹುಟ್ಟು ಹಾಕಿದೆ. ಇನ್ನೊಂದು ಕಡೆಯಿಂದ ಏರ್ಟೆಲ್ ಮತ್ತೆ ಜಿಯೋ ಅಂತಹ ಸಂಸ್ಥೆಗಳಿಗೆ ಸಣ್ಣದಾಗಿ ನಡುಕ ಶುರುವಾಗಿಬಿಟ್ಟಿದೆ. ನಾವು ಮನಸ್ಸಿಗೆ ಬಂದ ಹಾಗೆ ಗ್ರಾಹಕರನ್ನ ಶೋಷಣೆ ಮಾಡಿದ್ರೆ ಅಥವಾ ಜನರಿಂದ ದುಡ್ಡನ್ನ ಕಿತ್ಕೊಳ್ಳೋಕೆ ಶುರು ಮಾಡ್ಕೊಂಡ್ರೆ ನಮಗೆ ಉಳಿಗಾಲ ಇಲ್ಲ ಅಂತ ಅನ್ಸೋದಿಕ್ಕೆ ಶುರುವಾಗಿದೆ. ಹಾಗಾದ್ರೆ BSNL ಲಾಭ ಮಾಡಿದ್ ಹೇಗೆ? BSNL ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿತ್ತು? ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ.
ಬಂಧುಗಳೇ, ಅದು ಎರಡು ಸಾವಿರನೇ ಇಸ್ವಿ. ಆಗ BSNL ಹುಟ್ಟಿಕೊಳ್ಳುತ್ತೆ. ಹುಟ್ಟಿಕೊಂಡ ಕೆಲವೇ ವರ್ಷಗಳಲ್ಲಿ BSNL ಎಷ್ಟರ ಮಟ್ಟಿಗೆ ಹಳ್ಳಿ ಹಳ್ಳಿಯನ್ನ ತಲುಪಿತ್ತು ಅಂದ್ರೆ, ತೀರಾ ಕಾಡಿದ್ದಂತಹ ಪ್ರದೇಶ ಅಥವಾ ತೀರಾ ಅರಣ್ಯ ಪ್ರದೇಶದಲ್ಲೂ ಕೂಡ BSNL network ಸಿಗ್ತಾ ಇತ್ತು. ಈ ಕಾರಣಕ್ಕಾಗಿ ಜನ BSNL ಜೊತೆಗೆ ಜರ್ನಿಯನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. BSNL ಕೂಡ ಬೆಳೀತಾ ಹೋಯ್ತು. ವರ್ಷದಿಂದ ವರ್ಷಕ್ಕೆ BSNL ಲಾಭ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಸರ್ಕಾರಕ್ಕೊಂದೊಳ್ಳೆ ಲಾಭದಾಯಕ ಸಂಸ್ಥೆ ಎನ್ನುವ ರೀತಿಯಲ್ಲಿ BSNL ಇತ್ತು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. BSNL ಹೇಳಿಕೊಳ್ಳುವಂತ ಪೈಪೋಟಿಯೂ ಇರಲಿಲ್ಲ. BSNL ಸರ್ವಿಸ್ ಕೂಡ ಬಹಳ ಚೆನ್ನಾಗಿತ್ತು. ನೆಟ್ವರ್ಕ್ ಕೂಡ ಬಹಳ ಚೆನ್ನಾಗಿ ಸಿಗ್ತಾ ಇತ್ತು. ಹೀಗಾಗಿ ಯಾವುದೇ ಸಮಸ್ಯೆಯೂ ಕೂಡ ಇರಲಿಲ್ಲ. ಹೀಗಿದ್ದಾಗಲೇ ಯು ಪಿ ಎ ಒನ್ ಸರ್ಕಾರದ ಸಂದರ್ಭದಲ್ಲಿ ಒಂದಷ್ಟು ಭ್ರಷ್ಟಾಚಾರ ಎಲ್ಲವೂ ಕೂಡ ಆರಂಭ ಆಯಿತು. ಮೊದಲಿಗೆ ಈ ದಯಾನಿಧಿ ಮಾರನ್ನ ಮಿನಿಸ್ಟರ್ ಆಗಿದ್ದಂತಹ ಸಂದರ್ಭದಲ್ಲಿ ಮೊದಲು ಈ ಭ್ರಷ್ಟಾಚಾರದ ಆರೋಪ ಎಲ್ಲವೂ ಕೂಡ ಕೇಳಿ ಬಂತು. ಹೀಗಾಗಿ BSNL ನಲುಗೋದಿಕ್ಕೆ ಅಥವಾ BSNL ನಿಧಾನಕ್ಕೆ ಶೇಕ್ ಆಗೋದಿಕ್ಕೆ ಶುರುವಾಗಿ ಬಿಡ್ತು. ಅಲ್ಲಿಂದ ಆರಂಭ ಆಗಿದ್ದು, ಅದಾದ ಬಳಿಕ A Raja two G spectrum ಹಗರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಲ್ಲಿಗೆ ಬರ್ತಾ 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 BSNL ನಿಧಾನಕ್ಕೆ ಏರುಗತಿಯಲ್ಲಿ ಇದ್ದಿದ್ದು ಪಾತಾಳವನ್ನ ನೋಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತು. ಲಾಭದಲ್ಲಿ ಇದ್ದಂತಹ ಸಂಸ್ಥೆ ನಷ್ಟದ ಕಡೆಗೆ ಹೊರಳೋದಿಕ್ಕೆ ಶುರುವಾಯಿತು. ಅಷ್ಟೊತ್ತಿಗಾಗಲೇ ಈ ಏರ್ಟೆಲ್, ಜಿಯೋ ಇಂತಹ ಸಂಸ್ಥೆಗಳು ನಿಧಾನಕ್ಕೆ ಇಂಡಸ್ಟ್ರಿಯನ್ನ ಆಳೋದಿಕ್ಕೆ ಶುರು ಮಾಡ್ಕೊಂಡಿದ್ವು. ಜಿಯೋ ಆದ್ರೂ ಸ್ವಲ್ಪ ತಡವಾಗಿ ಬಂದಿದ್ದು. ಅದಕ್ಕಿಂತ ಮುಂಚೆ ಈ ಏರ್ಟೆಲ್, ಐಡಿಯಾ, ವೊಡಾಫೋನ್ ಇಂತಹ ಸಂಸ್ಥೆಗಳೆಲ್ಲವೂ ಕೂಡ ಇಂಡಸ್ಟ್ರಿಯನ್ನ ಆಳೋದಿಕ್ಕೆ ಶುರು ಮಾಡ್ಕೊಂಡಿದ್ವು. ಅವುಗಳ ಜೊತೆಗೆ BSNL ಪೈಪೋಟಿಯನ್ನ ಕೊಡೋದಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಒಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಅವರೆಲ್ಲರೂ ಕೂಡ ಹೊಸ ಹೊಸ ಟೆಕ್ನಾಲಜಿಗೆ ಅಥವಾ ಈ two G, three G, four G ಈ ರೀತಿಯಾಗಿ ಅಪ್ಡೇಟ್ ಆಗೋದಕ್ಕೆ ಶುರುವಾದರೆ BSNL ಎಲ್ಲಿ ಕೂತ್ಕೊಂಡಿತ್ತು ಅಲ್ಲೇ ಕೂತ್ಕೊಂಡಿತ್ತು. ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಡ್ತು ಅಂದ್ರೆ ಬಿ ಎಸ್ ಎನ್ ಎಲ್ದು B S N L tower ಕೆಳಗಡೆ ಹೋಗಿ ನಿಂತ್ಕೊಂಡ್ರು ಕೂಡ B S N L network ಸಿಗೋದಿಲ್ಲ ಎನ್ನುವಷ್ಟರ ಮಟ್ಟಿಗೆ ಬಂದು ಬಿಡ್ತು. ಅಷ್ಟೊತ್ತಿಗಾಗಲೇ ಪೋರ್ಟ್ ಎನ್ನುವಂಥ ಆಪ್ಷನ್ ಕೂಡ ಬಂತು. ಹೀಗಾಗಿ ಜನ ಈ BSNL ಸಹವಾಸವೇ ಬೇಡ ಅಂತ ಹೇಳಿ ನಿಧಾನಕ್ಕೆ ದೂರ ಆಗೋದಿಕ್ಕೆ ಶುರುವಾಗ್ಬಿಟ್ರು. ಅದರಲ್ಲೂ ಕೂಡ ಜಿಯೋ ಬರ್ತಾ ಇದ್ದ ಹಾಗಂತೂ ಜಿಯೋ ಇಡೀ ಟೆಲಿಕಾಂ ಇಂಡಸ್ಟ್ರಿಯನ್ನು ದೊಡ್ಡ ಮಟ್ಟಿಗೆ ಆಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತು. BSNL ಅಂತೂ ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ನೆಲ ಕಚ್ಚಿ ಬಿಡ್ತು. BSNL ಸುಧಾರಣೆಗೆ ಎಷ್ಟೇ ಪ್ರಯತ್ನವನ್ನ ಪಟ್ಟರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಅಷ್ಟೊತ್ತಿಗಾಗಲೇ two G, three G, four G, five G ಹಂತಕ್ಕೆ ಬಂತು. BSNL ಇನ್ನೂ ಕೂಡ ಟೂ ಜಿ, ತ್ರೀ ಜಿ ಈ ಹಂತದಲ್ಲೇ ನಿಧಾನಕ್ಕೆ ಹಂಗೇ ತೇಳುತ್ತಾ ಇತ್ತು. ಹೀಗಾಗಿ ಜನ BSNL ಸಹವಾಸವೇ ಬೇಡ ಅಂತ ಹೇಳಿ ಟಾಟಾ ಗುಡ್ ಬೈ ಅಂತ ದೂರ ಆಗೋದಕ್ಕೆ ಶುರುವಾಗಿಬಿಟ್ರು. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಯಿತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರವೇ.
ಒಂದು ಕಡೆಯಿಂದ ಜನ ಅಥವಾ ಗ್ರಾಹಕರು BSNL ಇಂದ ದೂರ ಆಗ್ಬಿಟ್ರೆ, ಮತ್ತೊಂದು ಕಡೆಯಿಂದ BSNL close ಮಾಡಬೇಕು ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಸರ್ಕಾರವೂ ಕೂಡ BSNL ಕಡೆಗೆ ಹೆಚ್ಚಿನ ಗಮನವನ್ನ ಕೊಡ್ತಾ ಇರಲಿಲ್ಲ. ಜೊತೆಗೆ BSNL ಅಲ್ಲಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವರು ಕೂಡ ಒಂದು ರೀತಿಯಲ್ಲಿ ಸರ್ಕಾರಿ ಸಂಸ್ಥೆ ಎನ್ನುವ ರೀತಿಯಲ್ಲಿ ಅಸಡ್ಡೆ, ಆ ಸೋಮಾರಿತನ ಇಂಥದನ್ನೇ ಮೈಗೂಡಿಸ್ಕೊಂಡು ಬಿಟ್ಟಿದ್ರು. ಹೀಗಾಗಿ BSNL improve ಆಗೋದೇ ಇಲ್ಲ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಹೀಗಿದ್ದಾಗಲೇ ಕೇಂದ್ರ ಸರ್ಕಾರ BSNL ಅನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಅಥವಾ ಲಾಭದಾಯಕ ಸಂಸ್ಥೆಯಾಗಿ ಪರಿವರ್ತಿಸುವಂತ ಒಂದು ಗಟ್ಟಿ ನಿರ್ಧಾರಕ್ಕೆ ಬರುತ್ತೆ. ಆಗಲೇ BSNL ನ ಸುಧಾರಣೆ ನಿಧಾನಕ್ಕೆ ಆರಂಭ ಆಗುತ್ತೆ. ಮೊದಲು ಆದಂತಹ ಸುಧಾರಣೆ ಏನಪ್ಪಾ ಅಂದ್ರೆ, ಈ BSNL ಸಂಸ್ಥೆಗೆ ಕೇಂದ್ರ ಸರ್ಕಾರ ದೊಡ್ಡ ದೊಡ್ಡ ಪ್ಯಾಕೇಜ್ ಅನ್ನ ಘೋಷಣೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ದೊಡ್ಡ ಮಟ್ಟಿಗಿನ ಫೈನಾನ್ಷಿಯಲ್ ಸಪೋರ್ಟ್ ಮಾಡೋದಕ್ಕೆ ಆರಂಭಿಸುತ್ತೆ. ಅದರ ಪ್ರತಿಫಲ ಎನ್ನುವಂತೆ ನಿಧಾನಕ್ಕೆ BSNL ಚಿಗುರೋದಿಕ್ಕೆ ಶುರುವಾಗುತ್ತೆ. ಮೊದಲಿಗೆ ಮಾಡಿದಂತಹ ಕೆಲಸ ಏನಪ್ಪಾ ಅಂದ್ರೆ, BSNL ಸಂಸ್ಥೆ ಒಳಗಡೆ ಬರೀ ಸೋಮಾರಿಗಳೇ ತುಂಬಿ ತುಳುಕ್ತಾ ಇದ್ರು. ಜೊತೆಗೆ ಸರ್ಕಾರಿ ಸಂಸ್ಥೆ ಅಂತೇಳಿ ಹೋದ ಪುಟ್ಟ ಬಂದ ಪುಟ್ಟ ಎನ್ನುವ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಅಂಥವರಿಗೆಲ್ಲರಿಗೂ ಕೂಡ BSNL ಸಂಸ್ಥೆಯಿಂದ ಹೊರಗಡೆ ಕಳುಹಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಆದಷ್ಟು ಸಿಬ್ಬಂದಿ ಕಡಿತವನ್ನ ಮಾಡಲಾಗುತ್ತೆ. ಆದಷ್ಟು ಖರ್ಚನ್ನು ಕೂಡ ಕಡಿಮೆ ಮಾಡಲಾಗುತ್ತೆ. ಕಡಿಮೆ ಹಣದಲ್ಲಿ ಹೆಚ್ಚು ದುಡಿಮೆ ಎನ್ನುವಂತಹ ನಿರ್ಧಾರಕ್ಕೆ BSNL ಸಂಸ್ಥೆ ಬರುತ್ತೆ. ಅಂದ್ರೆ ಕೇಂದ್ರ ಸರ್ಕಾರ ಅಂಥದ್ದು ನಿರ್ಧಾರವನ್ನ BSNL ವಿಚಾರದಲ್ಲಿ ತೆಗೆದುಕೊಳ್ಳುತ್ತೆ. ಅದಾದ ಬಳಿಕ BSNL ವಿಚಾರದಲ್ಲಿ ಮಾಡಿದ್ದೇನಪ್ಪಾ ಅಂದ್ರೆ, ಸರಿಯಾದ ರೀತಿಯಲ್ಲಿ ಸೇವೆಯನ್ನ ಕೊಡಬೇಕು, ಆದ್ರೆ ಕಡಿಮೆ ದರಕ್ಕೆ ಜನರಿಗೆ ಸೇವೆ ಸಿಗಬೇಕು ಎನ್ನುವ ರೀತಿಯಲ್ಲಿ. ಈ ಕಾರಣಕ್ಕಾಗಿ ಮಾಡಿದಂತ ಕೆಲಸ ನೆಟ್ವರ್ಕ್ ಅನ್ನ ಆದಷ್ಟು ಸ್ಟ್ರೆಂತ್ ಮಾಡೋದು ಅಥವಾ ನೆಟ್ವರ್ಕ್ ಅನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡುವಂತಹ ಕೆಲಸ. ಮುಂಚೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ಸಿಗ್ತಾ ಇತ್ತು. ಅದಾದ ಬಳಿಕ BSNL ನೆಲಕಚ್ಚಿತ್ತಲ್ಲ, ಈ ಹಿಂದೆ ಯಾವ ರೀತಿಯಾಗಿ ಇತ್ತು ಅದೇ ರೀತಿಗೆ BSNL ನ ಮತ್ತೆ ತರುವಂತಹ ಕೆಲಸವನ್ನ ನಿಧಾನಕ್ಕೆ ಮಾಡುವಂತ ಕೆಲಸವನ್ನ ಮಾಡಲಾಯಿತು. ಹೀಗಾಗಿ BSNL network ಮತ್ತೊಮ್ಮೆ ಸ್ಟ್ರಾಂಗ್ ಆಗೋದಿಕ್ಕೆ ಶುರುವಾಯಿತು. ದಕ್ಷತೆ ಕಡೆಗೆ ಹೆಚ್ಚು ಗಮನವನ್ನ ಕೊಡಲಾಯಿತು. ಅದರ ಜೊತೆಗೆ BSNL ಗೆ ಇನ್ನೊಂದು ಪ್ಲಸ್ ಆಗಿದ್ದೇನಪ್ಪಾ ಅಂದ್ರೆ, ಟಾಟಾ ಅವರ ಟಿ ಸಿ ಎಸ್ ಸಂಸ್ಥೆ ಇದೆಯಲ್ಲ, ಅದು BSNL ಜೊತೆಗೆ ಒಂದು ಒಪ್ಪಂದವನ್ನ ಮಾಡಿಕೊಳ್ಳುತ್ತೆ. ಹದಿನೈದು ಸಾವಿರ ಕೋಟಿ ಒಪ್ಪಂದ. ಅದೇನಪ್ಪಾ ಅಂದ್ರೆ, ಸಾಕಷ್ಟು ಕಡೆಗಳಲ್ಲಿ ಟವರ್ ನಿರ್ಮಾಣ, ಜೊತೆಗೆ ನೆಟ್ವರ್ಕ್ ಅನ್ನ ಸ್ಟ್ರಾಂಗ್ ಮಾಡೋದು, ಜೊತೆಗೆ ಫೋರ್ ಜಿ ಸೇವೆಯ ಕಡೆಗೆ ಗಮನವನ್ನ ಕೊಡೋದು. ಅದಾಗಲೇ ಬೇರೆ ಬೇರೆ ಸಂಸ್ಥೆಗಳು ಫೈವ್ ಜಿ ಹಂತಕ್ಕೆ ಹೋಗಿದ್ರು ಕೂಡ B S N L four G ಹಂತದವರೆಗೂ ಕೂಡ ಬಂದಿರಲಿಲ್ಲ. ಅದಾದ ಬಳಿಕ BSNL ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಇಡೀ ದೇಶಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಟವರ್ ಅನ್ನ ಸ್ಥಾಪನೆ ಮಾಡಲಾಯಿತು. ಜೊತೆಗೆ ಫೋರ್ ಜಿ ಸೇವೆಯನ್ನ ಕೊಡೋದ್ರ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡಲಾಯಿತು. ಅದಾದ ಬಳಿಕ ಒಂದು ಕಡೆಯಿಂದ ಏರ್ಟೆಲ್ ಮತ್ತೆ ಜಿಯೋ ಜಿದ್ದಿಗೆ ಬಿದ್ದವರ ರೀತಿಯಲ್ಲಿ ಅಥವಾ ಪೈಪೋಟಿಯನ್ನ ಕೊಡುವ ರೀತಿಯಲ್ಲಿ ದರವನ್ನ ಏರಿಕೆ ಮಾಡ್ತಾ ಇದ್ರೆ BSNL ಅತ್ಯಂತ ಕಡಿಮೆ ದರಕ್ಕೆ ಪ್ಯಾಕೇಜ್ ಅನ್ನ ಘೋಷಣೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತು. ಜನಕ್ಕೆ ಬೇಕಾಗಿದ್ದೇನು? ಒಂದು ಸರಿಯಾದಂಥ ಸೇವೆ, ಸರಿಯಾದಂಥ ನೆಟ್ವರ್ಕ್, ಮತ್ತೊಂದು ಕಡೆಯಿಂದ ಕಡಿಮೆ ದರದಲ್ಲಿ ಸೇವೆ ಸಿಗಬೇಕಾಗಿತ್ತು. ಇದೆರಡನ್ನೂ ಕೂಡ BSNL ಮಾಡೋದಕ್ಕೆ ಶುರು ಮಾಡ್ಕೊಳ್ತು. ಹೀಗಾಗಿ ಗ್ರಾಹಕರು ಮತ್ತೊಮ್ಮೆ BSNL ಕಡೆಗೆ ವಾಪಸ್ ಬರೋದಕ್ಕೆ ಶುರುವಾದ್ರು. ಸದ್ಯಕ್ಕೆ ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಗ್ರಾಹಕರನ್ನ BSNL ಹೊಂದೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಉತ್ತರ ಭಾರತದಲ್ಲಿ, ಅದರಲ್ಲೂ ಕೂಡ ಈ ಬಿಹಾರ್, ಜಾರ್ಖಂಡ್, ಉತ್ತರ ಪ್ರದೇಶ ಈ ಸುತ್ತಮುತ್ತ ಒಂದಷ್ಟು ರಾಜ್ಯಗಳಲ್ಲಿ BSNL ಚಂದಾದಾರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಆ ಭಾಗದಲ್ಲಿ ಜನ ಇನ್ನೂ ಕೂಡ ಬಡತನದಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಅಥವಾ ಹಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಿದ್ದಾರೆ. ಹೀಗಾಗಿ ಸ್ವಲ್ಪ ಕಡಿಮೆ ದರ ಅಂದಾಗ ಬೇರೆ ಸಂಸ್ಥೆಗಳಿಗಿಂತ ಅವರು ಆ ಕಡೆಗೆ ಹೆಚ್ಚು ಅಟ್ರಾಕ್ಟ್ ಆಗ್ತಾರೆ. ಹೀಗಾಗಿ BSNL ಕಡೆಗೆ ಹೆಚ್ಚು ಅಟ್ರಾಕ್ಟ್ ಆಗೋದಕ್ಕೆ ಶುರುವಾಗಿದ್ದಾರೆ. ಸದ್ಯ BSNL ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ ಫೈವ್ ಜಿ ಕುರಿತಾಗಿಯೂ ಕೂಡ ಈಗಾಗಲೇ ಸಿದ್ಧತೆಯನ್ನ ಆರಂಭಿಸಿದೆ. ಸದ್ಯದಲ್ಲೇ ಪೂರ್ಣ ಪ್ರಮಾಣದಲ್ಲಿ ಫೈವ್ ಜಿ ಸೇವೆಯನ್ನ ಕೊಡುವಂತ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದೆ. ಅದಕ್ಕೆ ಬೇಕಾದಂತ ತಯಾರಿಯನ್ನ ಕೂಡ BSNL ಆರಂಭಿಸಿದೆ. ಒಟ್ಟಾರೆಯಾಗಿ ಕೊನೆಯದಾಗಿ ಲಾಭ ಕಂಡಿದ್ದು ಎರಡು ಸಾವಿರದ ಏಳನೇ ಇಸವಿಯಲ್ಲಿ, ಅಲ್ಲಿಂದ ನೆಲಕಚ್ಚಿ ಹೋಗಿಬಿಟ್ಟಿತ್ತು. ಈಗ ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಬಂದ ಸಂದರ್ಭದಲ್ಲಿ ಅಂದ್ರೆ ಹಣಕಾಸು ವರ್ಷದ ಮೂರನೇ ತ್ರೈಮಾಸಿಕದಲ್ಲಿ ಇನ್ನೂರ ಅರವತ್ತ ಎರಡು ಕೋಟಿ ಲಾಭವನ್ನು ಗಳಿಸಿದೆ. ಕಳೆದ ವರ್ಷದ ಲಾಸ್ ಎಷ್ಟು ಗೊತ್ತಾ? ಐದು ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ ಲಾಸ್. ಆದರೆ ಈ ವರ್ಷ ಇನ್ನೂರ ಅರವತ್ತ ಎರಡು ಕೋಟಿಯಷ್ಟು ಲಾಭ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಬೇರೆ ಸಂಸ್ಥೆಗೆ ಹೋಲಿಕೆ ಮಾಡಿಕೊಂಡ್ರೆ ಕಡಿಮೆ, ಆದರೆ BSNL ವಿಚಾರದಲ್ಲಿ ಇದೊಂದು ಆಶಾದಾಯಕ ಬೆಳವಣಿಗೆ. ಒಟ್ಟಾರೆಯಾಗಿ ಮನಸ್ಸು ಮಾಡಿದ್ರೆ ಒಂದು ಸಂಸ್ಥೆಯನ್ನ ಮತ್ತೊಮ್ಮೆ ಹೇಗೆ ಕಟ್ಟಬಹುದು ಅಥವಾ ಎತ್ತರಕ್ಕೆ ಏರಿಸಬಹುದು ಅನ್ನೋದಕ್ಕೆ BSNL ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜ್ಯೋತಿರಾದಿತ್ಯ ಸಿಂಧ್ಯಾ ಟೆಲಿಕಾಂಗೆ ಸಂಬಂಧಪಟ್ಟಂತಹ ಸಚಿವರು, ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಸ್ವತಃ BSNL ಈ ವಿಚಾರವನ್ನು ಬಹಿರಂಗಗೊಳಿಸಿದೆ. ಅಂದ್ರೆ ನಾವೆಷ್ಟು ಲಾಭ ಮಾಡಿದ್ದೇವೆ, ಜೊತೆಗೆ ಮುಂದಿನ ಪ್ಲಾನ್ ಯಾವ ರೀತಿಯಾಗಿದೆ, ಏನು ಎತ್ತ ಅಂತ ಹೇಳಿ. BSNL ಇನ್ನಷ್ಟು ಒಳ್ಳೆಯ ರೀತಿ ಬೆಳವಣಿಗೆ ಕಾಣಲಿ, ಬೇರೆ ಸಂಸ್ಥೆಗಳಿಂದ ಗ್ರಾಹಕರಿಗೆ ಶೋಷಣೆ ಆಗ್ತಿದೆಯಲ್ಲ ಅದು ಕಡಿಮೆ ಆಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.